ಹಲೋ, ಎಲ್ರಿಗೂ ನಮಸ್ಕಾರ. ವಿರಾಟ್ ಕೊಹ್ಲಿ ಅವರು ಇತ್ತೀಚಿನ ಒಂದು ಸಂದರ್ಶನದಲ್ಲಿ ಈ ರೀತಿಯಾಗಿ ಹೇಳಿಕೊಂಡಿದ್ದಾರೆ: ಒಮ್ಮೆ ನಾನೇನಾದರೂ ನಿವೃತ್ತಿಯನ್ನು ಘೋಷಿಸಿದರೆ ಆ ಬಳಿಕ ಕೆಲ ಸಮಯ ನಾನು ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಹಾಗೆಯೇ ನಿವೃತ್ತಿಯ ದಿನದವರೆಗೂ ಕೂಡ ನನ್ನಿಂದ ಆದಷ್ಟು ತಂಡಕ್ಕೆ ಕೊಡುಗೆಯನ್ನು ನೀಡುತ್ತೇನೆ ಅಂತ ಹೇಳಿದ್ದಾರೆ. ಹಾಗೆಯೇ ಯಾವುದೇ ಕನಸು ಕೈಗೂಡದೆ ಅನಿರೀಕ್ಷಿತವಾಗಿ ವಿದಾಯವನ್ನು ಕೂಡ ಹೇಳುವುದಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಕೆಲವೊಂದು ಡ್ರೀಮ್ ಇದೆ, ಅದನ್ನು ಕೂಡ ಫುಲ್ಫಿಲ್ ಮಾಡಾದ್ಮೇಲೆ ನಾನು ರಿಟೈರ್ಡ್ ಕೊಡೋದು, ಅಲ್ಲಿ ತನಕ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ವರ್ಲ್ಡ್ ಕಪ್ ವಿನ್ನಿಂಗ್ ಬಗ್ಗೆ ಹೇಳ್ತಿರ್ಬೋದು ಅಂತ ನಾವು ಅಂದ್ಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಹೇಳಿದ್ದಾರೆ ಅಂತ ಅನಿಸುತ್ತೆ. ಈ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಹೇಳಿದ್ದಾರೆ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಕ್ಕಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ Sports in Kannada channel. Thank you.